ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಸೊ ಎಲ್ರಿಗೂ ಸಾರಿ ಕೇಳ್ತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿರೋರು ಮತ್ತೆ ವಾಪಸ್ ಅನ್ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸೊ ನನಗೆ ತುಂಬ ಬೇಜಾರಾಯಿತು. ಯಾಕಂದರೆ ನಮ್ಮ ಪ್ರಾಬ್ಲಮ್ ಇಷ್ಟಿದೆ ಅಂತ ನಾನು ಲೈವ್ ಬಂದು ಹೇಳ್ಕೊಂಡು ಕೂಡ ಅನ್ಸಬ್ಸ್ಕ್ರೈಬ್ ಮಾಡಿ ಆಮೇಲೆ ನನಗೆ ತುಂಬ ಬೇಜಾರು ಮಾಡಿದ್ದಾರೆ. ಹಾಗೆ ಪ್ಲೀಸ್, ತಂದೆ ತಾಯಿ ಇಲ್ಲದ ಅನಾಥರು ಹಾಗೆ ಮಲತಾಯಿ ನಿತ್ಯ ಜೀವನದ ಕಥೆಯನ್ನು ಡೈಲಿ ಏನಿಲ್ಲ ಅಂದರೂ ಎರಡೆರಡು ಎಪಿಸೋಡ್ ನಾನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ಅಕ್ಕಗ UK Kannada cartoon channel ನಮ್ಮ ಸಿಸ್ಟರು ರೂಪಾ ಸಿಸ್ಟರ್, ಸೊ ಅವ್ರಿಗೆ ಇವಾಗ ಸ್ವಲ್ಪ ದಿನ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಅವ್ರ ಅತ್ತೆ ಅವ್ರಿಗೆ ಸೀರಿಯಸ್ ಆಗಿತ್ತು. ಮೊನ್ನೆ ನೈಟ್ ಅವರು ತೀರ್ಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೆ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಅದಕ್ಕಾಗಿ ವಿಡಿಯೋ ಮಾಡಿರಲಿಲ್ಲ ನಿನ್ನೆ ಮೊನ್ನೆ ಅದು. ಸೊ ಇವಾಗ ಮಾಡಬೇಕು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಿಮ್ಮ ಒಂದು ಸಪೋರ್ಟು ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಇವತ್ತಿಂದ ವಿಡಿಯೋನ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಇನ್ನು ಮುಂದೆ ನನಗೆ ವಿಡಿಯೋನ ನಾನು ಸ್ಟಾಪ್ ಮಾಡದೇ ರೀತಿ ಆಗಲಿ ಅನ್ನೋ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ತುಂಬಾ ಕಷ್ಟ. ಒಂದು ಫಸ್ಟು ನಮ್ಮ ಅಜ್ಜಿ ತೀರ್ಕೊಂಡ್ರು, ಆಮೇಲೆ ನಮ್ಮ ಸಿಸ್ಟರ್ ಮ್ಯಾರೇಜ್ ಇತ್ತು, ಇವಾಗ ನೋಡಿದ್ರೆ ಮತ್ತೆ ನಮ್ಮ ಅಕ್ಕಗಳು ಅತ್ತಿ ತೀರ್ಕೊಂಡ್ರು. ಸೊ ಒಂದ್ರ ಮೇಲೊಂದು, ಒಂದ್ರ ಮೇಲೊಂದು, ಒಂದ್ರ ಮೇಲೊಂದು ಹೀಗೆ ಬರ್ತಾನೆ ಇದೆ. ಸೊ ಹಾಗಾಗಿ ವಿಡಿಯೋ ಮಾಡೋದಕ್ಕೂ ಕೂಡ ಆಗ್ತಾಯಿಲ್ಲ. ಲೈವ್ ಬಂದಾಗ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಮಧ್ಯಾಹ್ನ, ಇವತ್ತು ಸಾಯಂಕಾಲ ನಾನು ನಿಮಗೆ ಲೈವ್ ಬರೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಇವತ್ತು ನಾನು ವಿಡಿಯೋ ಮಾಡಲೇಬೇಕು. ಏನಿಲ್ಲ ಅಂದರೂ 2-3 ವಿಡಿಯೋಸ್ ಆದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಸಪೋರ್ಟು ನನ್ನ ಮೇಲಿದೆ ಇರುತ್ತೆ ಅಂತ ಅಂದ್ಕೊಂಡು, ನೀವು ನೋಡ್ತೀರಾ ಅಂತ ಅಂದ್ಕೊಂಡು ವಿಡಿಯೋನ ಇವತ್ತು ಮಾಡಿ ಹಾಕ್ತೀನಿ. ಸೊ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೂ ಯಾರೆಲ್ಲ ಮಾಡ್ಕೊಂಡಿಲ್ವೋ ಪ್ಲೀಸ್ ನಾನು ವಿಡಿಯೋ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಇವಾಗ ಪ್ರೀತಿನ ಕ್ಯಾರೆಕ್ಟರ್ ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೀವಿ. ಯಾಕಂದರೆ ಇವಾಗ ಪ್ರೀತಿ ಸ್ವಲ್ಪ ದೊಡ್ಡೋಳಾಗಿರೋ ಥರ ಚೇಂಜ್ ಮಾಡ್ತಾ ಇದ್ದೀವಿ. ಸೊ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ ನೋಡಿ ಸಪೋರ್ಟ್ ಮಾಡಿ. ಪ್ರೀತಿ, ಏ ಪ್ರೀತಿ, ಏನು ಮಾಡಕತ್ತಿದಿ? ಇಲ್ಲಿ ಬಾಯ್ಲೆ. ಹಾಂ ಅತ್ತೆಮ್ಮ, ಬಂದೆ ಬಂದೆ ಅತ್ತೆಮ್ಮ, ಒಂದು ನಿಮಿಷ ಅತ್ತೆಮ್ಮ. ಅಲ್ಲ ಈಕಿನ ನನಗೆ ಒಂದು ನಿಮಿಷ ಅಂತಾಳಲ್ಲ ಈಕಿ. ಎಲ್ಲದಿ ನೀನು? ಜಲ್ದಿ ಬರಕ್ಕೆ ಬರ್ತೈತೆ ಇಲ್ಲ? ನಾ ಇಲ್ಲಿ ನಿನಗೋಸ್ಕರ ಕಾಯ್ಕೊತ ಕುಂದಿರ್ಬೇಕನ? ಹೇಳು ಅತ್ತಮ್ಮ, ಏನಾಯ್ತು? ಏನಾದರೂ ಬೇಕಾಗಿತ್ತನ ಅತ್ತಮ್ಮ? ಚಾ ಬೇಕೋ ಏನಾದರೂ ಮಾಡ್ಕೊಳ್ಳಿ ಅತ್ತಮ್ಮ. ಏನು ತಿನ್ಬೇಕನ್ಸಕತ್ತನ ನಿನಗೆ? ನೀ ಏನು ಮಾಡ್ಕೊಡೋದು ಬೇಕಾಗಿಲ್ಲ. ನಿಮ್ಮ ಮಾವ ಎಲ್ಲೋಗ್ಯಾನೋ ಕಾಣಿಸವಲ್ಲ, ಬೆಳಿಗ್ಗೆ ಎದ್ದಾಗಿಂದ ನೋಡತನ ಕಂಡೇನ ಇಲ್ಲ. ಹ್ಞೂ, ನನಗರ ಈಗ ಭಾಳ ವಯಸ್ಸಾಗ್ಬಿಟ್ಟವ, ಏನು ಮಾಡೋದ್ವಾ? ದಿನಕ್ಕೂ ಒಂದೊಂದು ಥರ ಒಂದೊಂದು ಥರ ನೋವುಗಳು ಸ್ಟಾರ್ಟ್ ಆಗಕತ್ಬಿಟ್ಟವು. ನೀನು ಮುಂದೆ ಹೆಂಗೆ ಹೇಳಕತ್ತಿ? ಅದಕ್ಕೆ ನಿಮ್ಮ ಮಾವ ಎಲ್ಲದಾನ ಹೇಳು, ಸ್ವಲ್ಪ ದವಾಖಾನಿಗೆ ಹೋಗಿ ಬರ್ತಾವ ಆ ಕಡೆ. ಅಯ್ಯೋ ಅತ್ತಮ್ಮ, ಮಾವಯ್ಯನ? ಮಾವಯ್ಯ ಬೆಳಿಗ್ಗೆ ಹೊಲಕ್ಕೆ ಹೋಗಿ ಬರ್ತಾನಂತ ಹೋದ ಅತ್ತಮ್ಮ. ನಿಮ್ಗೆ ಹೇಳಿಲ್ಲ ಅತ್ತಮ್ಮ ಮಾವಯ್ಯ? ಇಲ್ಲವಾ, ನನಗೆ ಹೇಳಿಲ್ಲ. ಅದಕ್ಕೆ ನಿನ್ಗೆ ಕೇಳಕತ್ತನು. ನನಗೆ ಹೇಳಿದ್ರೆ ನಿನ್ನೆ ಕೇಳಿ ನಾನು. ಮನೆಗಿಂದೆಲ್ಲ ಹೊರೆ ಎಲ್ಲ ಮುಗಿತಲ್ಲ, ಹೊರೆ ಎಲ್ಲ ಮುಗಿದ್ಮೇಲೆ ನೀನು ಕಾಲೇಜ್ಗೆ ಹೋಗ್ಬೇಕು. ಅಲ್ಲಿವರೆಗೂ ಕಾಲೇಜ್ಗೆ ಅನ್ನೋಂಗಿಲ್ಲ ನೋಡು. ಈಗ ಹೇಳ್ತಾನೆ ನಾನು, ಪಟ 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 ಎಲ್ಲ ಕೆಲಸ ಮುಗಿಸ್ಕೋ, ಅಡುಗೆ ಮಾಡು, ಎಲ್ಲ ಮಾಡು, ಅಂಗು ಡಬ್ಬಿ ಕಟ್ಟು, ನೀನು ಡಬ್ಬಿ ಕಟ್ಕೊಂಡು ಹೋಗು. ಹೊರಗಡೆಗೆಲ್ಲ ಕೆಲಸ ಆಗಿದೆ ಅತ್ತಮ್ಮ. ಇನ್ನೇನಿದ್ರು ಬಡ ಬಡ ಸ್ವಲ್ಪ ಬಾಂಡಿ ಅದಾವು, ಅವಷ್ಟು ಬಾಂಡಿ ತಿಕ್ಕಿ ರೆಡಿಯಾಗಿ ಹೋಗ್ಬಿಡೋದತ್ತಮ್ಮ. ಹ್ಞೂ, ಅಂದರೆ ಎಲ್ಲ ಅಡುಗೆ ಎಲ್ಲ ಆಯ್ತು ಈಗ. ಎಷ್ಟು ಜಲ್ದಿ ಮಾಡಿದೆ ಅಡುಗೆ ಎಲ್ಲ? ಬೆಳಿಗ್ಗೆ ಜಲ್ದಿ ಎದ್ದಿನಿ ಅತ್ತಮ್ಮ. ಮಾವಯ್ಯ ಎದ್ದಿದ್ರಲ್ಲ ಅವಾಗ ಎದ್ದಿದ್ನಿ. ಎದಕ್ಕೆ ಎಲ್ಲ ಬಡ ಬಡ ಕೆಲಸ ಮಾಡ್ಕೊಂಡು ಅಂಗಳ ಎಲ್ಲ ಕಸ ಹೊಡೆದು, ಮನೆಯೆಲ್ಲ ಕಸ ಹೊಡೆದು, ಒರೆಸಿ, ನೆಲ ಎಲ್ಲ ಒರೆಸಿನಿ. ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡೀನಿ. ಮಾವಯ್ಯಗೆ ನೀರು ಕಾಯ್ಸ್ಕೊಟ್ನಿ. ಆಮೇಲೆ ಶಶಿಗೆ ನೀರು ಕಾಯ್ಸ್ಕೊಟ್ನಿ. ನೀರು ಕಾಯ್ಸ್ಕೊಟ್ಟು ಎಲ್ಲ ಸ್ನಾನ ಗೀನ ಮಾಡ್ಕೊಂಡು ಎಲ್ಲ ನಾವು ಕೆಲಸ ಆಯಿತು. ಇನ್ನು ಬಡ ಬಡ ನಾಷ್ಟ ಮಾಡ್ಕೊಂಡು ಬಾಂಡೆ ತಿಕ್ಬಿಟ್ರೆ ಆಯ್ತತ್ತಮ್ಮ. ಅದಕ್ಕೆ ನಿಂಗೆ ಚಾ ಬೇಕು ಏನು ಬೇಕು ಅಂತ ಕೇಳೀನಿ.
ಶಿವ ಇದಾನವ, ಕಾನ್ಸವಾಲ ಅಲ್ಲ ಮತ್ತೆ ಕರಿಯವನ್ನ. ಹ್ಞೂ, ಕರಿತೀನಿ ಅತ್ತೆಮ್ಮ. ಶಿವು, ಶಿವು.
ಹಾಂ ಅಕ್ಕ, ಬನ್ನಿ ಬನ್ನಿ, ಇಲ್ಲೇ ಅದನ್ ತಡಿಯಾ.
ಜಲ್ದಿ ಬಾಯಿಲ್, ಅತ್ತೆಮ್ಮ ಕರಿಯತ್ತಾಳ.
ಏನಕ್ಕ, ಎದಕ್ಕೆ ಕರ್ದಿ ನನ್ನ? ನಾನು ಶಾಲೆಗೆ ಹೋಗ್ಬೇಕಾ, ಲೇಟ್ ಆಗತ್ತೆ ಮತ್ತೆ. ಇಲ್ಲೇ ನಿಂತ್ಬಿಟ್ರೆ ಎಲ್ಲ ನಾಷ್ಟ ಗೀಷ್ಟ ಎಲ್ಲ ಆಗೈತಿ. ಏನ ಅತ್ತೆಮ್ಮ ನಿಂದು ಬರೀ ಆದ ತೀತ ಅನ್ನೋದ್ರಾಗ ಆಯ್ತು ನಿಂದಾರ. ನಾನು ಶಾಲೆಗೆ ಹೋಗ್ಬೇಕು, ನಂಗೆ ಲೇಟ್ ಆಗತಿ ಅಕ್ಕ. ಬಾಯ್ ಅತ್ತೆಮ್ಮ, ಬಾಯ್.
ಏ ಬಾಡ್ಯಾ, ಬಾರೋ ಇಲ್ಲಿ ಒಂದೀಟ. ಹೇಳೋದನ್ನ ಕೇಳೋದನ್ನ ಏನು ಗೊತ್ತೇ ಇಲ್ಲ ನೋಡು. ಇಲ್ಲ ಕರಿಯಾಕತ್ತಾನ, ಹಂಗೆ ಹೋಗ್ಕನಂತ. ಬಾಯಿಲ್ಲ ಒಂದೀಟ.
ಪ್ರೀತಿ ಅಕ್ಕ, ನೋಡು ಅತ್ತೆಮ್ಮ ಹೆಂಗೆ ಅಂತಾರಂತ ಹೇಳಿ. ಮತ್ತೆ ಹಿಂಗಂದ್ರೆ ಅವ್ರ ಜೊತೆ ನಾನು ಹೆಂಗೆ ಮಾತಾಡಲಿ? ಬಾಡೆ ಗಿಡಿ ಅಂತಂದ್ರೆ ನಾನೇನು ಸಣ್ಣ ಹುಡುಗನ ಬಾಡೆ ಗಿಡಿ ಅಂದ್ರೆ?
ಅಯ್ಯೋ ಶಿವು, ಹೋಗ್ಲಿ ಬಿಡಪ್ಪ, ಏನು ಮಾಡೋದು? ಅತ್ತೆಮ್ಮ ಹಂಗ ಅಂತ ನಿಂಗೂ ಗೊತ್ತೈತಲ್ಲ. ಏನು ಈಗಿಂದನ? ಭಾಳ ದಿನ ಆತಲ್ಲ ಅತ್ತೆಮ್ಮ ಹಿಂಗೈತ.
ಏನು ಹೇಳಬೇ ನಿಂದು? ಹಾಂ, ಏನು ಹೇಳು, ಜಲ್ದಿ ಹೇಳು, ನಂಗೆ ಲೇಟ್ ಆಕತಿ. ಏನು, ಎದಕ್ಕೆ ಕರ್ದಾನ?
ಅಲ್ಲಲ್ಲ ಬಾಡ್ಯ, ಹ್ಞೂ, ನಿಮ್ಮ ಮಾವ ಎಲ್ಲಿ ಹೋಗ್ಯಾನಂತ ಕೆಲಸ ಒಂದಿಟ್ಟು ಕರ್ಕೊಂಬರ್ತೇನ ಹೋಗಿ, ಹೊಲಕ್ಕೆ ಹೋಗ್ಯಾನಂತ. ಅಲ್ಲ, ಇಟ್ಟು ವಯಸ್ಸಾಗಿ ಮುದುಕಗ ತಲೆಯಾಗ ಕೂದಲು ಉದ್ರಾತಾವು, ಹೊಲಕ್ಕೆ ಹೋಗಿ ಎದಕ್ಕೆ ಬೇಕಾಗಿತ್ತು ಇವನಿಗೆ? ಒಂದಿಟ್ಟು ಕರ್ಕೊಂಬಂದ ಮನೆ ಕಳಿಸಿ ಕೆಲಸ ಹೋಗ್ಲಾ.
ನೋಡತ್ತಮ್ಮ, ನನಗೆ ಟೈಮ್ ಆಗೈತಿ. ನನಗೀಗ ಹೋಗಿ ಕರ್ಕೊಂಬರುವಷ್ಟು ಟೈಮ್ ಇಲ್ಲ. ಏನ, ನನಗೆ ಸಾಲಿಗೆ ಟೈಮ್ ಆಗೈತಿ. ಬೇಕಿದ್ರೆ ಹೋಗಿ ಕರ್ಕೊಂಡು ಬಾ. ಹ್ಞೂ, ಇಲ್ಲಿ ಖಾಲಿ ಕುಂತಿದ್ದೀರಿ, ಈ ಕೆಲಸ ಮಾಡ್ತಿದ್ದೀನಿ ನೀನು. ಎಲ್ಲ ಅಕ್ಕ ಕೆಲಸ ಮಾಡಿರ್ತಾಳ, ಬರೀ ಕುಂತ್ಕೊಂಡು ತಿಂತಿದ್ದಿ. ಹೋಗಿ ಕರ್ಕೊಂಬರಕ್ಕೆ ಹೋಗೋದಿಲ್ಲ ನಿನಗೆ? ಅದು ನಾನು ಮಾಡ್ಬೇಕಾನ? ಹ್ಞೂ, ಹೋಗಿ ಹೋಗು. ಬೆಳಗಿಂದ 10 ಕೊಡ ನೀರು ತೊಗೊಂಬಂದು ನಾನು ಅಕ್ಕ ಕುಡಿಸಿ ಸಾಕಾಗೈತೆ ನನಗೆ. ಬೇಕಿದ್ರು ಕರ್ಕೊಂಬರೋಕೆ, ನನಗೂ ಸಾಲಿಗೆ ಟೈಮ್ ಆಗೈತೆ ಅಕ್ಕ. ಪ್ರೀತಿಕ, ನಾನು ಹೋಗ್ಕ ನೋಡು. ಏನಾದರೂ ಮಾಡ್ಕೊರಿ ಇಬ್ರು ಕೂಡಿ. ಬಾಯ್.
ಏ ನಿಂದ್ರಲ್ಲ ಬಾಡ್ಯ, ಒಂದಿಟ್ಟು ಹೋಗಿ ಕರ್ಕೊಂಡು ಬಾ ಅಂದ್ರೆ ಹಂಗ ಹೊಂಟ ನೋಡು. ಏ ಶಿವ್ಯಾ.
ಏನಾರ ಮಾಡ್ಕೊರಿ, ನನಗಂತೂ ಏನು ಹೇಳಕ್ ಹೋಗ್ಬೇಡ್ರಿ ನೀವು.
ನೋಡು ಪ್ರೀತಿ, ನಿಮ್ಮ ತಮ್ಮಗ ನೀನು ಕೊಟ್ಟ ಸಲಿಗೆ ಹೆಚ್ಚಾಗೈತಿ. ಹಾಂ, ಭಾಳ ನಾ ಮುದ್ದು ಮಾಡತ್ತಿ ನೋಡಿ, ತಲೆ ಮೇಲೆ ಏರ್ ಕುಂದ್ರಾತ ನೋಡವ. ಅತ್ತೆಮ್ಮ, ನಾ ಏನು ಮಾಡಲಿ ಅತ್ತೆಮ್ಮ? ನಾನು ನೀನು ಪ್ರೀತಿ ಮಾಡೀನಿ, ಮತ್ತು ಅಪ್ಪ ಅಮ್ಮನ ಪ್ರೀತಿನೇ ಇಲ್ಲ, ಈಗ ಹಿಂದಾಗಡೆ ಈಗ ನಮ್ಮ ಪ್ರೀತಿನೇ ಇಲ್ಲ ಅಂದ್ರೆ ಅವಂಗ ಬೇಜಾರಾಗ್ತತ್ಲ ಎಲ್ಲರನ್ನೂ ನೋಡಿ. ಅದಕ್ಕಾಗಿ ನಾನು ಪ್ರೀತಿ ತೋರಿಸೀನಿ. ಅದು ನನ್ನ ತಪ್ಪೇನತ್ತೆಮ್ಮ? ಹಾಂ, ನಾ ಕರ್ಕೊಂಬರ್ಲಿ ತಗೋ ಅತ್ತೆಮ್ಮ, ನಾ ಹೋಗಿ ಕರ್ಕೊಂಬರ್ತೀನಿ. ಬ್ಯಾಡ ತಗೋ, ಗಿರ್ಜಿಗೆ ಹೇಳ್ದೆ ನಾನು. ಗಿರ್ಜಿಗೆ ಹೋಗುವಾಗ ಶಶಿನಲ್ಲ ಅವ್ನು ಕಳಸ, ಇಲ್ಲ ಅಂದ್ರೆ ಶಶಿಗಳು ಅವಾಗ ಹೇಳಿ ಹೋಗ್ಬಿಡು ಗಿರ್ಜಿಗೆ. ಹಾಂ, ಈ ಕಡೆ ಬಂದು ಹೋಗಂತೇಳಿ ಮನೆ ಅಂತ ಕಂದಿಟ್ಟ. ಸರಿ ಅತ್ತೆಮ್ಮ. ಸಂಜೆ ಕಡೆ ಜಲ್ದಿ ಬಾ, ಅಲ್ಲೇ ತಾಸು ಗಂಟೆ ಮಾಡಬೇಡ. ಹ್ಞೂ, ಕಾಲೇಜ್ ಬಿಡ್ತಾನ ಮನೆಗೆ ಬರ್ಬೇಕನೋ ಅಷ್ಟೇ ನೋಡಿ ಕೆಲಸ. ಏನ ಅಲ್ಲಿ ನಿಂತೆ ಇಲ್ಲಿ ನಿಂತೆ ಆಕೆ ಜೊತೆ ಮಾತಾಡಿ ಅವನ ಜೊತೆ ಮಾತಾಡಿ ಅನ್ನೋಂಗಿಲ್ಲ. ಹೋಗುದು ನೆಟಕ ಕಾಲೇಜ್ಗೆ, ನೆಟಕ ಮನೆಗೆ ಬರೋದು. ಏನ? ಹ್ಞೂ ಅತ್ತೆಮ್ಮ, ಹಿಂಗೆ ಹೆಂಗೆ ಹೋಗಿರ್ತೀನೋ ಹಂಗೆ ಬರ್ತಾನೆ. ನನ್ನ ಜೊತೆ ಶಶಿ ಇರ್ತಾನಲ್ಲ. ಹ್ಞೂ, ನಾನು ಶಶಿ ಹೋಗು. ಹಾಗೆ ಅಲ್ಲಗೇನವ ಕಾಣಿಸಬಾರಲ್ಲ. ಹ್ಞೂ, ಈಗಂತೂ ಸ್ವಲ್ಪ ಸ್ವಲ್ಪ ಅರ್ಬಿ ಹಾಕೊಂಡೆ ಹುಚ್ಚರಂತ ಹಾಕೋತಾನ, ಕಲರ್ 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 ಅರ್ಬಿ ಹಾಕೊಂಡೆ ಎಲ್ಲಿ ಹರಿಗಡೆ ಹೋಗ್ಯಾನ, ಪಿರಿ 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 ಪಿರಿ. ಗೊತ್ತಿಲ್ಲ ಅತ್ತೆಮ್ಮ ನನಗೆ ಎಲ್ಲಿ ಹೋಗ್ಯಾರಂತ, ನಾನು ನೋಡಿಲ್ಲ. ಮನೆಗೆ ಜಲ್ದಿ ಬಾ. ಹ್ಞೂ ಅತ್ತೆಮ್ಮ, ಕಾಲೇಜ್ ಬಿಟ್ಟ ತಕ್ಷಣ ಅಂದ್ರೆ ಮನೆಗೆ ಬರ್ತೀನಿ.
ಹಾಯ್ ಪ್ರೀತಿ, ಯಾಕೆ ಇಷ್ಟು ಲೇಟ್ ಆದರೂ ಬರಲಿಲ್ಲ ಅಂತ ಕೆಲಸ ನಾನಾ ಬನ್ನಿ ಮನೆ ಕಡೆ. ಹ್ಞೂ, ಯಾಕೆ ಇಷ್ಟು ಲೇಟ್ ಮಾಡಿದಿ?
ಅಯ್ಯಯ್ಯೋ ಶೇಷ ಅಯ್ಯವ, ಏ ಬಾಲ ಇಲ್ಲೇ ನೋಡು ಒಂದಿಟ ನಿನ್ನ ಮಕ, ನೀನು ನಿನ್ನ ಕೂದಲು ನಿನ್ನ ಅವತಾರು, ಬಾಯಿಲ್ ಒಂದಿಟ. <laughs> ನಮ್ಮ ಅತ್ತೆಮ್ಮ ಕೈಯಾಗ ಸಿಕ್ಕಾಕೊಂಡು ಹೋಗು.
ಅಯ್ಯೋ, ಈ ಹೇರ್ ಸ್ಟೈಲ್ ನೋಡಿ ಈ ಮುದುಕಿ ಏನಂತಾಳೋ ಏನೋ. ಈ ಕಡೆಯಿಂದ ಅನಿಸ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂತಲ್ಲ. ಹೇಳಂಟಿ, ಏನಾಯ್ತು? ಯಾಕೆ ಕರೆದ್ ನನ್ನ? ಹೆಂಗೆ ಕಾಣಕತ್ತ ಈ ಸ್ಟೈಲ್ನಾಗ, ಡ್ರೆಸ್ನಾಗ ಮಸ್ತ್ ಕಾಣತ್ತಲ್ಲ, ಹೀರೋ ಹೀರೋ ಕಂಡಂಗ.
<laughs> ಏನು ಹೇಳ್ತೀವಿ ಹುಚ್ಚು ಬಾಡ್ಯ, ಹೆಂಗೆ ಕಾಣಕತ್ತಿ ನೋಡಿ. ಏನು ನಿನ್ನೆ ನೀನು ನಿನ್ನ ಹೇರ್ ಸ್ಟೈಲು ಹುಚ್ಚು ಹುಚ್ಚು, ಅಲ್ಲಿ ಭಿಕ್ಷುಕರು ಇರ್ತಾರಲ್ಲ ಹಂಗೆ ಕಾಣಕತ್ತಿ ನೋಡು. ಮೊದಲು ಇದನ್ನ ಹೇರ್ ಸ್ಟೈಲ ಚೇಂಜ್ ಮಾಡ್ಕೋ. ಕಾಲೇಜ್ ಕೊಂಟಾರ ಹೊಂಟಾರ ಅಂತೇಳಿ ಎಂತೆಂಥರದ ಹೇರ್ ಸ್ಟೈಲ್ ಮಾಡ್ಕೊಂಡು ಹೋಗ್ಬೇಡ, ಮತ್ತೆ ಕುರಿಕಾಯಿ ಅನ್ಕೊಂಬಿಟ್ಟಾರ ನೀನು ಮತ್ತೆ.
ಇವ ಆಂಟಿ, ಏನು ಹೇಳತ್ತೀವಿ ನೀನು? ಎಂಥ ಚಂದ ಹೀರೋ ಕಣ್ಣಂಗೆ ಕಾಣಕತ್ತಾನ, ಎಲ್ಲ ಹುಡುಗಿಯರು ನನ್ನ ನೋಡಕತ್ತಾರ ಅಂತಂದ್ರೆ ನೀನು ನೋಡ್ರಿ ನನಗೆ ಹಿಂಗೆ ಅಂತೀಯಲ್ಲ. ಹೋಗೇ ಹೋಗಿ, ನಿನ್ನ ಕಣ್ಣ ಸರಿ ಇಲ್ಲೇನೋ, ಅದಕ್ಕೆ ಚಸ್ಮಾ ಹಾಕೊಂಡಿದ್ದಿ, ಮತ್ತು ನಗುದು ಬೇರೆ.
ಅಳಿಯ ಮೂಳ, ನನಗ ಅಂತಿದ್ಯೇನ? ಹ್ಞೂ, ಹೋಗ್ಲ ಹೋಗು, ನೀನು ಯಾವಾಗ ನೋಡ್ತಿದ್ದಾಳೆ ನೋಡು, ಹೋಗು.
ಪ್ರೀತಿ, ನೀ ಹೇಳು, ಈ ಹೇರ್ಸ್ಟೈಲ್ದಾಗ ಈ ಡ್ರೆಸ್ನ್ಯಾಗ ನಾನು ಹೆಂಗೆ ಕಾಣಕತ್ತೀನಿ ಅಂತೇಳಿ ನೀ ಹೇಳು.
ಅದು ಶಶಿ, ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಈ ಹೇರ್ ಸ್ಟೈಲ್ನಾಗ, ಈ ಡ್ರೆಸ್ನಾಗ ಮಸ್ತ್ ಕಾಣಕತ್ತಿದ್ದಿ ಬಿಡು, ಭಾಳ ಚಂದ ಕಾಣಕತ್ತಿದ್ದಿ ಶಶಿ. ಸರಿ ಸರಿ, ನಡಿ ಹೋಗುನು, ಕಾಲೇಜ್ ಲೇಟ್ ಆಕತ್ತಂತ.
ನಾ ಹೇಳಿ, ಈ ಡ್ರೆಸ್ನ್ಯಾಗ, ಈ ಚೂಡಿದಾರ್ದಾಗ, ಈ ಹೇರ್ ಸ್ಟೈಲ್ದಾಗ ನೀನು ಮಸ್ತ್ ಕಾಣಕತ್ತಿದ್ದಿ. ಹ್ಞೂ, ಬಾ ಹೋಗೋಣ, ಟೈಮ್ ಆಗ್ತೈತಿ. ಶಿವ ಹೋದ?
ಹ್ಞೂ, ಶಿವ ಅವಾಗ ಹೋಗಿದಾನ, ಈಗ ನಾವು ಹೋಗ್ಬೇಕಷ್ಟೆ. ನಡಿ ಹೋಗುನು. ಮತ್ತೆ ಸಾಯಂಕಾಲ ಕಾಲೇಜ್ ಬಿಟ್ಟ ತಕ್ಷಣ ಮೊದಲು ಜಲ್ದಿ ಬಾ ಜಲ್ದಿ ಬಾ ಅಂತ 10 ಸಲ ಹೇಳು ನಮ್ಮ ಅತ್ತೆಮ್ಮ, ಇಲ್ಲಾಂದ್ರೆ ಒದರ್ತಾಳ ಮತ್ತೆ. ಮತ್ತೆ ಈಗ ಲೇಟ್ ಆತಂದ್ರೆ ಸಾಯಂಕಾಲ ಬರೋದು ಲೇಟ್ ಆಕತ್. ನಡಿ. ಗಿರ್ಜಾನ ಕಳ್ಸ, ಹಂಗೆ ಹೋಗಿ ಮರ್ತ. ಹ್ಞೂ ಅತ್ತೆಮ್ಮ, ಕಳಿಸ್ತೀನಿ, ಹೇಳಿ ಹೋಗ್ತೇನೆ ಗಿರ್ಜಾ ಅತ್ತಿಗೆ.
ಹ್ಞೂ ಶವ, ಹೊಲ್ದಾಗ ಹೋಗಿ ಮಾಡಿ ಬರೋದಾಗ ಸಾಕಾತ್ ನೋಡು. ಏನು ಮಾಡತ್ತೀಯ ಸರಜ, ಒಬ್ಬಾಕಿ ಕುಂತಿಲ್ಲ?
ಅಯ್ಯಯ್ಯ, ಯಾವಾಗಿಂದ ನಿಮ್ಮ ದಾರಿನಾಗ ಯಾಕತ್ತನ, ಇನ್ನ ಬರವಲ್ಲ ಇನ್ನ ಬರವಲ್ಲ ಅಂತೇಳಿ. ಎಲ್ಲಿ ಹೋಗಿದ್ರಿ?
ಅಯ್ಯೋ, ಹೊಲಕ್ಕೆ ಹೋಗಿದ್ನಿ. ಮತ್ತು ಕಾಲೇಜ್ ಹಚ್ಚಕ್ಕೆ ರೊಕ್ಕ ಬೇಕಾಗಿತ್ತಲ್ಲ ಪ್ರೀತಿನ. ಅರ್ಧ ರೊಕ್ಕ ಅಷ್ಟೇ ಕಟ್ಟಿದ್ವಲ್ಲ ಮೊನ್ನೆ, ಇನ್ನೂ ಅರ್ಧ ರೊಕ್ಕ ಕಟ್ಟಂತಿತ್ತಂದ್ರೆ ಅದಕ್ಕೆ ಮತ್ತೆ ಬೇಕಲ್ಲ ರೊಕ್ಕ, ಅದಕ್ಕೆ ಹೋಗಿದ್ ನೀವು. ಮತ್ತೆ ಏನು ಮಾಡೋದಿನ, ಪಗಾರ ಎಷ್ಟು ಬರ್ತೈತಿ? ನಾನು 1200, ನೀನು 1200 ಬರ್ತೈತಿ, ಅದು 2400 ರೂಪಾಯಿ ಆತು. ಹ್ಞೂ, ನೀನು ಮತ್ತೆ ಉಳಿದಕ್ಕೆ ಬೇಕಲ್ಲ ರೊಕ್ಕ, ಅದಕ್ಕಾಗಿ ಒಂದಿಟ್ಟು ಹೋಗಿದ್ನಿ ಕಳೆ ಕೀಳಾಕರ ಅಂತೇಳಿ. ಹ್ಞೂ, ಅದಕ್ಕೆ ರೊಕ್ಕ ಬರ್ತದೆ ಅಂತೇಳಿ ದಿನಗೂಲಿ 200 ರೂಪಾಯಿ ಅಂದ್ರೆ ಅದಕ್ಕೆ ಹೋದ್ರ ತಡಿ ಅಂತೇಳಿ ಹೋಗಿದ್ನಿ. ಅದಕ್ಕೆ ಮೇಸ್ತ್ರಿ ಕೆಲಸ ಆಳ ಬೇಕಾಗಿತ್ತಂತ ಅದಕ್ಕೆ ಕರೆದ, ನಾಳೆ ಬರ್ತಾನಂತ ಹೇಳಿದಾನ, ನಾಳೆ ಅದಕ್ಕೆ ಹೋಗ್ಕನಂತ.
ಅಲ್ಲಪ್ಪ ಮಾರಾಯ, ಇಷ್ಟು ವಯಸ್ಸಾಗೈತಿ ನಿನಗೆ, ಈಗ ಇಂಥ ಕೆಲಸ ಮಾಡೋದು ಎದಕ್ಕೆ ಬೇಕಾಗಿತ್ತು ನಿನಗೆ? ನಾಳೆ ಏನಾರ ಆಗಿ ಹಾಸಿಗೆ ಹಿಡಿದ್ರೆ ಯಾರು ನೋಡ್ತಾರೆ ನಿನ್ನ, ಯಾರು ಮಾಡ್ತಾರೆ ಹೇಳು?
ಈಗ ಹುಡುಗರನ್ನ ಕಲಿಸ್ಬೇಕಾಗಿರೋದು ನಮ್ದು ಕರ್ತವ್ಯ ಐತಿ. ಹಾಂ, ನಾವು ಕಲಿಸ್ಬೇಕು. ನಾಳೆ ನಾವು ಹಾಸಿಗೆ ಹಿಡಿದ್ರೆ ನೋಡ್ಕೊಳಕ ಇಬ್ರು, ಒಂದು ಹೆಣ್ಮಗಳ ಒಂದು ಗಂಡು ಮಗ ಇದ್ದಂಗೆ ಅದಾರ ನಮಗೆ. ಹಾಂ, ಅವ್ರಿಗೆ ನೋಡಿ ಚಲೋ ತಗ ಮನೆತನ ನೋಡಿ ಮದುವೆ ಮಾಡ್ಕೊಟ್ಬಿಡ್ಬೇಕು ಪ್ರೀತಿನ. ಈ ಕಾಲೇಜ್ ಮುಗಿದ್ರಾಗ ಅಂದ್ರೆ ಆಕಿ ಮದುವೆ ಮಾಡಿಬಿಡ್ಬೇಕು. ಹುಡುಗನ್ ನೋಡಕ ಸ್ಟಾರ್ಟ್ ಮಾಡಿಬಿಟ್ರತಂತ ತಾನ ಫಿಕ್ಸ್ ಆಗ್ಬೇಕಾರೆ ಅಂದ್ರೆ ಅಷ್ಟು ದಿನ ಬೇಕಾಕತಿ. ಹಾಂ.
ಅಯ್ಯ, ಮತ್ತೆ ಗಿರ್ಜು ನನ್ನ ಮಗ ಮಾಡ್ಕೋತ ನನ್ನ ಮಗ ಮಾಡ್ಕೊಳ ಅಂತೇಳಿ ಹೇಳಲ್ಲ, ನೀನು ನೋಡ್ರಿ ಬೇರೆ ಹುಡುಗ ನೋಡಂತಿ, ಯಾಕೆ ಶಶಿ ಕೊಡೋದು ಬೇಡೇನ?
ಅಕ್ಕ, ಏನಕ್ಕ ಮದುವೆ ವಿಷಯ ಮಾತಾಡತ್ತೀರಿ? ಯಾರ ಮದುವೆ ವಿಷಯ ಮಾತಾಡತ್ತೀರಿ? ನನ್ನ ಮದುವೆ ಮಾಡಕ ಯೋಚನೆ ಮಾಡತ್ತಾರ ನಂಗಾರ? ಹ್ಞೂ ಪಾ, ಪ್ರೀತಿ ಮದುವೆ ಬಗ್ಗೆ ಮಾತಾಡತ್ತ ನೋಡ್ದೆ. ಬಾ ಕುಂದ್ರ ಬಾ. ಯಾಕೆ ಹೋಗಿಲ್ಲ ಇವತ್ತು ಕಾಲೇಜ್ಗೆ? ಅಯ್ಯೋ, ಏನು ಮಾವ, ಹೋಗಿಲ್ದ, ಸ್ವಲ್ಪ ಯಾಕೋ ಲೂಸ್ ಮೋಷನ್ ಆಗ್ತಿತ್ತ, ಅದಕ್ಕೆ ಹೋಗೋಕ್ಕಾಗಲಿಲ್ಲ, ಮನ್ಯಾಗ ಇದ್ನಿ. ನೀವು ಹಿಂಗೆ ಏನು ಅನ್ಕೋದಿಲ್ಲ ಅಂದ್ರೆ ಒಂದು ಮಾತು ಹೇಳೇನು ನಾ ನಿಮಗೆ? ನನಗೆ ಪ್ರೀತಿ ಮೇಲೆ ಭಾಳ ಮನಸ್ಸೈತಿ. ನೀವು ಹ್ಞೂ ಅಂದ್ರೆ ಪ್ರೀತಿನ ನಾನು ಮದುವೆ ಆಗ್ಬೇಕಂತ ಅನ್ಕೊಂಡೇನೆ. ಆಕಿನ ನನಗೆ ಮದುವೆ ಮಾಡ್ಕೊಟ್ರಿ, ನಾನು ಆಕಿನ ಚಲೋ ತಗ ನೋಡ್ಕೋತಾನ. ಆಕಿ ಇಲ್ಲಿ ನಿಮ್ಮ ಕಣ್ ಮುಂದೆನೇ ಇರ್ತಾಳ. ಏನಂತಿ ಅಕ್ಕ? ಏನಂತಿ ಮಾವ?
ಹ್ಞೂ, ಅಲ್ಲಲ್ಲ, ಆಕಿ ಗಿರ್ಜಿ ಇಷ್ಟು ವರ್ಷ ಆತ, ಹಾಂ, ಆಕಿ ಏನೋ ಸಸಿ ಆಕೆ ಏನೋ ಸಸಿ ಅನ್ನತ್ತಾಳ. ಹಾಂ, ಆಕಿ ಈಗ ಹೇಳಿ ಕ್ಯಾಸ ನಿನಗೆ ಹೆಂಗೆ ಕೊಡಕ್ಕೆ ಬರ್ತದೆ ಈಗ? ನೋಡುದು ಯೋಚನೆ ಮಾಡಿ ಹೇಳ್ತಾವಂತ.
ನೀವು ಅದು ಮದುವೆ ಮಾಡ್ಕೊಡ್ದಿದ್ರೆ ನಾರ ಏನಾರ ಮಾಡ್ಕೊ ಸಾಯ್ತು ನೋಡಿ ಮತ್ತೆ. ಅಲ್ಲೋ, ಏನು ಉತ್ತರ ಮಾತಾಡ್ತಿದ್ದಿ? ಹಾಂ, ಆಕಿಗೆ ನೀ ಇಷ್ಟ ಆಗ್ಬೇಕಲ್ಲ, ನಿನಗಾಗಿ ಇಷ್ಟ ಆದ್ರೆ ಮುಗಿದೋತು, ಆಕಿಗೂ ನೀ ಇಷ್ಟ ಆಗಬೇಕು. ಇಬ್ರಿಗೂ ಇಷ್ಟ ಆದ್ಮೇಲೆ ಯೋಚನೆ ಮಾಡೋದು. ನೋಡೋಣ, ಕೇಳೋನು, ಆಕಿನೂ ಒಂದು ಮಾತು ಕೇಳೋಣ. ಆಕೆ ಯಾರನ್ನ ಇಷ್ಟ ಅಂತ ಹೇಳ್ತಾರಲ್ಲ, ನಾವು ಅವ್ರಿಗೆ ಮದುವೆ ಮಾಡ್ಕೊಡೋದು. ಬಲವಂತವಾಗಿ ನಾ ಯಾರಿಗೂ ಮದುವೆ ಮಾಡ್ಕೊಡೋದಿಲ್ಲ ಆಕಿನ.
ಹ್ಞೂ, ಆಯ್ತು ಮಾಮ, ಅಷ್ಟ ಮಾಡ. ಆಕೆ ಬರ್ತಾಳಲ್ಲ, ಅವಾಗ ಆಕಿನ ಕೇಳ. ಆಕಿನ ಕೇಳಿ ಕ್ಯಾಸ ಆಕಿ ನಾ ಇಷ್ಟ ಅಂದ್ರೆ ನನ್ನ ಜೊತೆ ಮದುವೆ ಮಾಡ್ಕೊಡು, ಇಲ್ಲ ಅವ್ನು ಇಷ್ಟ ಅಂದ್ರೆ ಅವ್ನ ಜೊತೆ ಮದುವೆ ಮಾಡ್ಕೊಡು, ಸರಿನಾ?
ನೋಡ ನಾಗ್ಯಾ, ಸಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ. ಸಿಟ್ಟು ಮಾಡ್ಕೊಳಂತ ನಾವೇನು ಹೇಳ್ತೇವೆ ಈಗ ನೋಡು. ಮತ್ತೀಗ ಆ ಹುಡುಗಿಗೂ ಇಷ್ಟ ಆಗ್ಬೇಕಲ್ಲ. ಆ ಹುಡುಗಿಗೆ ಏನಾರ ಅವ್ನು ಇಷ್ಟ ಇದ್ರೆ ಏನು ಮಾಡೋಕ್ಕಾಕತಿ? ಅವ್ನ ಜೊತೆ ಮದುವೆ ಮಾಡ್ಬೇಕಾಕತಿ. ನೀನು ಇಷ್ಟ ಅಂದ್ರೆ ನಿನ್ನ ಜೊತೆ ಮದುವೆ ಮಾಡ್ತಾವು. ಹಾಂ, ನೋಡಂತವ, ಆಕಿನ ಕೇಳ್ತವ, ಆಕೆ ಹೆಂಗೆ ಹೇಳ್ತಾಳ ಹಂಗೆ ಮಾಡ್ತಾವಂತ. ಸಿಟ್ಟು ಮಾಡ್ಕೋಬೇಡ.
ನಿಮ್ಗೆ ಹೆಂಗೆ ತಿಳಿತದ ಹಂಗೆ ಮಾಡ್ಕೊಂತ ಹೋಗ್ರಿ. ನಾನೇ ಕೇಳ್ತೀರಿ? ನಾನು ನೋಡು, ಆಕಿನಂತ ನೀವು ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾರ ಏನಾರ ಮಾಡ್ಕೊಂಡು ಸಾಯ್ತು ನೋಡು ಅಷ್ಟ. ಇವ್ರಿಗೆ ಹಿಂಗೆ ಹೇಳಿದ್ರೆ ದಾರಿ ಬರೋದಿಲ್ಲ. ಆಕಿನ ಏನಾರ ನನ್ನ ಜೊತೆ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮನ್ನಿಬ್ಬರನ್ನು ಮಾತ್ರ ನಾನು ಸುಮ್ಮನೆ ಜೀವಂತವಾಗಿ ಬಿಡೋದಿಲ್ಲ. ಆಕೆ ನನಗೆ ಬೇಕಷ್ಟ.
ಏನ್ರಿ ಇವನು ಹಿಂಗೆ ಅನ್ನಕತ್ತಾನು? ಮತ್ತೆ ಏನು ಮಾಡೋದು? ಗಿರ್ಜೋಗ್ ಮಾತ್ರ ಮಾತು ಮಾತು ಕೊಟ್ಬಿಟ್ಟವು. ಈಗ ಎಷ್ಟು ವರ್ಷ ಆಯಿತು? ಹಾಂ, ಒಂದು 7-8 ವರ್ಷ ಆಯ್ತು ಆಕೆಗೆ ಮಾತು ಕೊಟ್ಟವು. ಈಗ ನೋಡಿದ್ರೆ ಇವ್ ಹಿಂಗೆ ಹೇಳಕತ್ತಾನಲ್ಲ. ಈಗ ಇವ್ ನನ್ನ ತಮ್ಮಂತಿಗೆ ಸಿಂಗ್ ಮದುವೆ ಮಾಡ್ಕೊಡಕ್ಕೆ ಹಂಗಾಕತಿ. ಹ್ಞೂ, ನೀವೇನಂತೀರಿ?
ನೋಡು ಸರೋಜ, ನಿನ್ನ ತಮ್ಮ ಅಂತ ಹೇಳಿ ಕೆಲಸ ನನ್ನ ಮಗಳನ್ನ ನಾನು ಹಾಳು ಬಾವಿ ತಳುದಿಲ್ಲ. ಆಕೆ ಯಾರು ಇಷ್ಟ ಅಂತ ಹೇಳ್ತಾಳಲ್ಲ, ನಾನು ಅವ್ರಿಗೆ ಮದುವೆ ಮಾಡ್ಕೊಡೋದು. ನೀನು ನಿನ್ನ ತಮ್ಮ ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ.
ಛೇ ಯವ್ವ, ಏನು ಮಾಡೋದು? ಏನಾಗ್ಯಾ ನಾಗ್ಯಾ, ಬಾಲ ಇಲ್ಲಿ.
ಏನು ಹೇಳಕ್ಕ? ಅಲ್ಲ, ನಿನಗೆ ತಮ್ಮ ಅಂತ ಕೆಲಸ ತಮ್ಮನ ಮೇಲೆ ಪ್ರೀತಿ ಇಟ್ಟು ತಮ್ಮಗೆ ಮದುವೆ ಮಾಡ್ಕೊಡೋದು ಬಿಟ್ಟು ಅದು ಯಾವಂಗೋ ಗಿರ್ಜಾನ್ ಮಗ ಮದುವೆ ಮಾಡ್ಕೊಡ್ತಾರಂತಿದಿ ಅಂದ್ರೆ ನಿನಗೆ ತಮ್ಮ ಅನ್ನೋ ಒಂದು ಪ್ರೀತಿಯೂ ಇಲ್ಲ, ವಿಶ್ವಾಸನೂ ಇಲ್ಲ ಅಲ್ಲ. ಎಷ್ಟೇ ಮಾಡ್ರು ನಾ ಚಿಕ್ಕಪ್ಪನ ಮಗ ಅಲ್ಲ. ಇನ್ನ ನಿನ್ನ ಸ್ವಂತ ತಮ್ಮ ಆಗಿದ್ರೆ ಹ್ಞೂ ಅಂತ ಕೆಲಸ ಮಾಡ್ಕೊಡ್ತಿದ್ದೆ. ನಿಮ್ಮ ಚಿಕ್ಕಪ್ಪನ ಮಗ ಅಲ್ಲ, ಅದಕ್ಕೆ ಹಿಂಗೆ ಮಾಡತ್ತೀನಲ್ಲ ನನಗೆ. ಹ್ಞೂ, ಯಾರಾದರೂ ಅಷ್ಟೇ ನೋಡು. ಈಗಿನ ಕಾಲದಾಗ ಸ್ವಂತ ಆದರೂ ಅಷ್ಟೇ, ಬೇರೆದಾರಾದ್ರೂ ಅಷ್ಟೇ, ಎಲ್ಲರೂ ಬರೀ ಬಾಯಿ ಮಾತಿಗೆ ಅಷ್ಟೇ ಅಕ್ಕ ತಂಗಿ ಪ್ರೀತಿ ತೋರ್ಸೋದು ಅಷ್ಟೇ. ನಾನು ನಿನ್ನ ಸ್ವಂತ ಅಕ್ಕ ಅನ್ಕೊಂಡ್ಬಿಟ್ಟಿದ್ನಿ, ಆದ್ರೆ ನೀನು ನನ್ನನ್ನು ಸ್ವಂತ ಅಮ್ಮನ ಅನ್ಕೊಂಡಿಲ್ಲ. ನೀನು ಅನ್ಕೊಂಡಿದ್ರೆ ಆಕೆ ನನಗೆ ಮದುವೆ ಮಾಡ್ಕೊಡ್ತಿದ್ ನೀನು. ಆಕೆ ನೀನು ಸ್ವಂತ ಮಗಳನ್ನ ಅಲ್ಲಲ್ಲ, ಯಾರ್ದೋ ಮಗಳು. ಆಕಿನ ಮದುವೆ ಮಾಡ್ಕೊಡಕ ನೀನು ಇಷ್ಟು ಯೋಚನೆ ಮಾಡತ್ತಿ ಅಂದಲ್ಲ. ನಾನೇನು ಹೇಳಿ ನೋಡಕ್ಕ, ನಾನು ಒಂದ ಮಾತು ಹೇಳೋದು, ನನಗೆ ಮಾತ್ರ ಆಕೆ ಬೇಕು ಅಷ್ಟ. ಇಲ್ಲ ಅಂದ್ರೆ ನನಗೆ ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ, ಇಲ್ಲ ನಿಮ್ಮನ್ನ ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ ನೋಡು.
ನೋಡ ನಾಗ್ಯಾ, ಈ ರೀತಿ ಎಲ್ಲ ಮಾತಾಡೋದು ತಪ್ಪಕತಿ. ಹಾಂ, ಆಕಿನೂ ಒಂದು ಮಾತು ಕೇಳ್ಬೇಕಾಕತಿ, ಯಾಕಂದ್ರೆ ಜೀವನ ಮಾಡಕ್ಕೆ ಆಕಿ. ಹಾಂ.
ನನಗದೆಲ್ಲ ಗೊತ್ತಿಲ್ಲ. ಆಕೆ ಜೀವನ ಮಾಡಲಿ, ಯಾರ ಜೀವನ ಮಾಡಲಿ, ನನಗೆ ಮಾತ್ರ ಆಕೆ ಬೇಕು. ಆಕೆ ಸಿಗ್ತಿದ್ರೆ ನಾನು ಯಾರನ್ನೂ ಸುಮ್ಮನೆ ಬಿಡ್ತಿಲ್ಲ, ನೋಡ್ಬೇಕಿದ್ರೆ.